ಶಿವಮೊಗ್ಗದಲ್ಲಿ ಶ್ರೀ ಶೃಂಗೇರಿ ಮಠದ ಜಗದ್ಗುರುಗಳಾದ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಶಿವಮೊಗ್ಗದಲ್ಲಿ ಭಕ್ತರನ್ನ ಅನುಗ್ರಹಿಸಲಿದ್ದಾರೆ. ಜೂನ್ 24ರಿಂದ 26ರವರೆಗೆ ಕಾರ್ಯಕ್ರಮ ನಡೆಯಲಿದೆ. ಶೃಂಗೇರಿ ಶಂಕರ ಮಠದವರು ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿಯನ್ನ ನೀಡಿದರು. ಜಗದ್ಗುರುಗಳ ದರ್ಶನ ಸಂದರ್ಭದಲ್ಲಿ ಭಿಕ್ಷಾವಂದನೆ, ಪಾದಪೂಜೆ, ವಸ್ತ್ರ ಸಮರ್ಪಣೆ ಇತ್ಯಾದಿ ಸೇವೆಗಳು ನಡೆಯಲಿವೆ.
ಶಿವಮೊಗ್ಗದಲ್ಲಿ 3 ದಿವಸ ಅಪರೂಪದ ಆಧ್ಯಾತ್ಮಿಕ ಕಾರ್ಯಕ್ರಮ. ಶೃಂಗೇರಿ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಶಿವಮೊಗ್ಗದ ಜನತೆಗೆ ಸಂಪೂರ್ಣ ಅನುಗ್ರಹವನ್ನು, ಆಶೀರ್ವಾದವನ್ನು ಕರುಣಿಸಲಿಕ್ಕೆ ಉದ್ದೇಶ 3 ದಿವಸ ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಕಾರ್ಯಕ್ರಮದ ವಿವರ ನಿಮಗೆ ಇವಾಗಲೇ ಕರಪತ್ರದ ಮೂಲಕ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡೋದಕ್ಕೆ ಈ ಅವಕಾಶವನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಜಗದ್ಗುರುಗಳ ಪುರಪ್ರವೇಶ ಸೋಮವಾರ 24ನೇ ತಾರೀಕು ಸಂಜೆ ಸುಮಾರು 5:30ರಿಂದ 6 ಗಂಟೆ ಒಳಗೆ ಶ್ರೀ ಕೋಟೆ ಭೀಮೇಶ್ವರ ದೇವಸ್ಥಾನದಲ್ಲಿ ಅವರ ಪುರಪ್ರವೇಶ ಆಗಲಿಕ್ಕಿದೆ. ಅದಕ್ಕೂ ಮುಂಚೆ ಕೋಟೆ ಶ್ರೀ ಸೀತಾರಾಮಾಂಜನೇಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ದೇವರಿಗೆ ಮಂಗಳಾರತಿಯನ್ನು ಸಲ್ಲಿಸಿ ನಂತರ ಕೋಟೆ ಭೀಮೇಶ್ವರ ದೇವಸ್ಥಾನಕ್ಕೆ ಆಗಮಿಸಲಿದ್ದಾರೆ. ಅಲ್ಲಿಂದ ಕೋಟೆ ರಸ್ತೆಯ ಮೂಲಕ ಶಂಕರ ಮಠದವರೆಗೆ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಶೋಭಾಯಾತ್ರೆಯಲ್ಲಿ ಇಡೀ shivamogga ಭಾಗವಹಿಸಬೇಕಂತ ನಮ್ಮ ನಿರೀಕ್ಷೆ. ಶಿಷ್ಟಾಚಾರಕ್ಕೆ ಸರಿಯಾಗಿ ವೇದಘೋಷ, ಭಜನೆಗಳು, ಮಂಗಳವಾದ್ಯ, ಬೇರೆ ಬೇರೆ ವ್ಯವಸ್ಥೆಗಳು ಇರ್ತದೆ. ಅದ್ರ ಜೊತೆಗೆ ನೀವು ಎಲ್ಲ ಶೋಭಾಯಾತ್ರೆಯಲ್ಲಿ ಇದ್ದರೆ ನಮಗೆ ಭಾಳ ಸಂತೋಷ ಅಂತ ಹೇಳ್ತೇನೆ. ಈ ಶೋಭಾಯಾತ್ರೆ ಆದ ನಂತರ ಶ್ರೀ ಶಂಕರ ಮಠದಲ್ಲಿ ಸಂಜೆ ಸುಮಾರು 7:30 ಹೊತ್ತಿಗೆ ಗುರುಗಳಿಗೆ ಧೂಳಿ ಪಾದಪೂಜೆ ಇರುತ್ತೆ. ಧೂಳಿ ಪಾದಪೂಜೆ ಆದ ನಂತರ ಗುರುಗಳು ಎಂದಿನಂತೆ ಎಲ್ಲ ಕ್ಯಾಂಪ್ನಲ್ಲಿಯೂ ಅವರು ಎಲ್ಲಿದ್ದರೂ ಮಾಡುವಂಥ ಶ್ರೀ ಚಂದ್ರಮೌಳೀಶ್ವರ ಪೂಜೆಯನ್ನು ನೆರವೇರಿಸ್ತಿದ್ದಾರೆ. ಈ ಇದೆಲ್ಲ ಕಾರ್ಯಕ್ರಮ ಆದ ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಪ್ರಸಾದ ವಿನಿಯೋಗ ಮೊದಲೇ ಹೇಳ್ತೇನೆ, ಪ್ರತಿ ದಿವಸ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಸೋಮವಾರದ ಕಾರ್ಯಕ್ರಮ. ಮಂಗಳವಾರ 25/6/2024 ವಿಶೇಷ ಅಂದರೆ ಆ ದಿವಸ ಸಂಕಷ್ಟ ಚೌತಿ. ನಿಮಗೆ ಗೊತ್ತಿರ್ಬೋದು, ಅಧ್ಯಾತ್ಮ ಲೋಕದಲ್ಲಿ ಇರುವವರಿಗೆ ಮಂಗಳವಾರ ಸಂಕಷ್ಟ ಚೌತಿ ಬರುವುದು ಭಾಳ ವಿಶೇಷ. ಅಂಗಾರಕ ಚತುರ್ಥಿ ಅಂತ ಹೇಳ್ತೇವೆ. ಅದು ಆ ದಿವಸಕ್ಕೆ ಪುಣ್ಯ ವಿಶೇಷ ಜಾಸ್ತಿ. ಆ ದಿವಸ ಜಗದ್ಗುರುಗಳು ಶಂಕರ ಮಠದಲ್ಲಿ ನಡೀತಕ್ಕಂಥ 108 ನಾರಿಕೆಗಳ ಗಣಹೋಮದಲ್ಲಿ ಭಾಗವಹಿಸಿ ಅದರ ಪೂರ್ಣಾಹುತಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದಾದ ನಂತರ ನಗರದ ವಿವಿಧ ಸಂಘಟನೆಗಳಿಗೆ ಭೇಟಿ ಕೊಟ್ಟು ಆಶೀರ್ವಾದ ಮಾಡಲಿದ್ದಾರೆ. ಒಂದು ಸೂಕ್ಷ್ಮ ಪರಿಚಯ ನಿಮಗೆ ಕೊಡೋದಕ್ಕೆ ಸಾಧ್ಯವಾದರೆ, ಶಂಕರಮಠದ ಕಾರ್ಯಕ್ರಮ ಆದ ನಂತರ ಪೂಜ್ಯ ಜಗದ್ಗುರುಗಳು ನಮ್ಮ ಪಿಯರ್ಲೈಟ್ ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಭೇಟಿ ಕೊಡಲಿದ್ದಾರೆ. ಪಿಯರ್ಲೈಟ್ ಇಂಡಸ್ಟ್ರಿಯಲ್ ಎಸ್ಟೇಟಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರ ನಂತರ ದೊಡ್ಡ ಬ್ರಾಹ್ಮಣ ಬೀದಿಯಲ್ಲಿ ಇದೀಗ ತಾನೇ ಪ್ರಾರಂಭವಾಗಿರ್ತಕ್ಕಂಥ ವಿದ್ಯಾರಣ್ಯ ಗುರುಕುಲಕ್ಕೆ ಭೇಟಿ ಕೊಡ್ತವೆ. ಅದಾದ ನಂತರ ಪೂಜ್ಯ ಜಗದ್ಗುರುಗಳು ವಿಶ್ವೇಶ್ವರ ಕೋಆಪರೇಟಿವ್ ಸೊಸೈಟಿಗೆ ಭೇಟಿ ಕೊಡಲಿಕ್ಕಿದ್ದಾರೆ. ಇಲ್ಲೆಲ್ಲ ಭೇಟಿ ಕೊಡುವ ಉದ್ದೇಶ ಅಲ್ಲಿಯ ನಡೀತಕ್ಕಂಥ ಕಾರ್ಯಗಳನ್ನು ಆಶೀರ್ವದಿಸಿ ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಲಿ, ಇದರಿಂದ ಜನತೆಗೆ ಹೆಚ್ಚಿನ ಅನುಕೂಲವಾಗಲಿ ಅಂತ ಆಶೀರ್ವಾದ ಮಾಡೋ ದೃಷ್ಟಿಯಿಂದ ಈ ಎಲ್ಲ ಕಾರ್ಯಕ್ರಮಗಳಾದ ನಂತರ ಜಗದ್ಗುರುಗಳು ಗುರುಪುರದಲ್ಲಿರ್ತಕ್ಕಂಥ ಜ್ಯೋತಿಷಿ ನಾಗೇಶ್ ಭಟ್ರ ಮನೆಯಲ್ಲಿ ಭಿಕ್ಷಾ ಸ್ವೀಕಾರಕ್ಕಾಗಿ ತೆರಳಿದ್ದಾರೆ.
26 ಈ 3 ದಿವಸ shivamogga ನಗರದಲ್ಲಿ ಒಂದು ಏನು ಆಧ್ಯಾತ್ಮಿಕ ಕಾರ್ಯಕ್ರಮದ ಅನೇಕ ಘಟನೆಗಳು ನಡೆಯುತ್ತಾ ಇರುವಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜ, ಇಡೀ ಆಸ್ತಿಕ ಸಮಾಜ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಏಕೆಂದರೆ ದಕ್ಷಿಣ ಭಾರತದಲ್ಲಿ ಶೃಂಗೇರಿ ಪೀಠ ಏನಿದೆ ಇದು ಒಂಥರ ಆಧ್ಯಾತ್ಮಿಕ ಪೀಠವಾಗಿರೋದ್ರಿಂದ ಅಲ್ಲಿಯ ಪ್ರಮುಖರು ಈ ಒಂದು ದಕ್ಷಿಣ ಭಾರತದ ಭಾಗದಲ್ಲಿ ಆಧ್ಯಾತ್ಮಿಕ ವಿಚಾರವನ್ನು ಪ್ರಚಾರ ಮಾಡುವಂಥದ್ದಾಗಿದೆ. ಇತ್ತೀಚೆಗೆ ಗುರುಗಳು ಪೀಠಾರೋಹಣ ಆಗಿ ಸುಮಾರು ಈಗ ಒಂದು 6-7 ವರ್ಷ ಆಯಿತು. ಇದು 4ನೇ ಬಾರಿ shivamogga ನಗರಕ್ಕೆ ಬರ್ತಾ ಇದ್ದಾರೆ. ಬರುವಂತಹ ಸಂದರ್ಭ 5ನೇ ಬಾರಿ shivamogga ನಗರಕ್ಕೆ ಆಗಮಿಸ್ತಿರೋ ಸಂದರ್ಭದಲ್ಲಿ ಅತ್ಯಂತ ವಿಶೇಷವಾಗಿ ಎಲ್ಲ ಸಮುದಾಯವನ್ನು ಆಧ್ಯಾತ್ಮಿಕ ಚಿಂತನೆಯ ಒಳಗೆ ಜೋಡಿಸಬೇಕು ಅಂಥೇಳಿ ಗುರುಗಳು ಪ್ರಯತ್ನ ಪಡ್ತಾ ಇರುವಂಥ ಸಂದರ್ಭದಲ್ಲಿ ಅನೇಕ ಚಟುವಟಿಕೆ ಮಠದಿಂದ ನಡೀತಾ ಇದೆ.
ಐದನೇ ಬಾರಿ
ಪ್ರತಿನಿತ್ಯ ಸುಮಾರು 10,000 ರಿಂದ 20,000 ಜನ ಏನು ಶೃಂಗೇರಿ ಶಂಕರ ಮಠಕ್ಕೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಮಧ್ಯಾಹ್ನ ಭೋಜನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಹಾಗೆ ಸುಮಾರು ಒಂದು 60-70 ಕಿಲೋಮೀಟರ್ ಸುತ್ತಳತೆಯಲ್ಲಿ 10,218 ಶಾಲಾ ಮಕ್ಕಳಿಗೆ ಪ್ರತಿನಿತ್ಯ ಬಿಸಿ ಊಟದ ಭೋಜನವನ್ನು ಶೃಂಗೇರಿ ಮಠದಿಂದನೇ ಮಾಡ್ತಾ ಇದ್ದಾರೆ. ಹಾಗೂ ಇನ್ನು ಅನೇಕ ಧಾರ್ಮಿಕ ಕಾರ್ಯಕ್ರಮ ಶೃಂಗೇರಿ ಮಠದಿಂದ ನಡೀತಾ ಇದೆ. ಇತ್ತೀಚೆಗೆ ಸುಮಾರು 50 ಬೆಡ್ಗಳ ಒಂದು ಸುಸಜ್ಜಿತವಾಗಿರುವಂಥ ಹಾಸ್ಪಿಟಲನ್ನು ಕಟ್ಟಿದ್ದಾರೆ. ಅದು ಬಹಳ ಶ್ರೇಷ್ಠವಾಗಿರುವಂತಹ ತಂತ್ರಜ್ಞಾನವನ್ನು, ಲೇಟೆಸ್ಟ್ ಎಲ್ಲ ಟೆಕ್ನಾಲಜಿಗಳನ್ನು ಉಪಯೋಗಿಸ್ಕೊಂಡು Super speciality hospital ಅದು ಇನ್ನೂ ವಿಸ್ತಾರ ಮಾಡಬೇಕು, ಒಂದು 250-300 ಬೆಡ್ಗಳ ಹಾಸ್ಪಿಟಲ್ನ ಮಾಡಬೇಕು ಅಂತ ಯೋಚನೆ ಇದೆ.
super speciality.
ಅಂದರೆ ಮಲೆನಾಡಿನ ಆ ಪ್ರದೇಶ ಏನು ಹಿಂದುಳಿದಿದೆ.